ಇವತ್ತು ಸರ್ಕಾರದಲ್ಲಿ ಎಸ್ ಐ ಫಾರ್ಮ್ ಮಾಡಿದ್ದಾರೆ ಅವರನ್ನು ಹೆಚ್ಚಿನ ರೀತಿ ಶೀಘ್ರದಲ್ಲೇ ಉನ್ನತ ಮಟ್ಟದ ಒಂದು ಇನ್ವೆಸ್ಟಿಗೇಷನ್ಸ್ ಆಗಿ ರಿಪೋರ್ಟ್ಸ್ಗಳು ಕೊಟ್ಟು ಭಾಳಷ್ಟು ಜನ ಅಲ್ಲಿಯ ಭಾಗದ ಬಿ ಜೆ ಪಿ ನಾಯಕರುಗಳು ಅವರೆಲ್ಲ ಅವ್ರ ಜೊತೆ ಯಾರ್ಯಾರು ಜೊತೆ ಓಡಾಡ್ಕೊಂಡಿದ್ರು ಅವರ ಅವ್ರ ಜೊತೆ ಯಾರ್ಯಾರು ವೈಮನಸ್ಸಿದ್ರು ಅಸಮಾಧಾನ ಇದ್ರು ಅವರೆಲ್ಲರೂ ಬ್ಲಡ್ ಟೆಸ್ಟ್ ಮಾಡ್ಕೋಬೇಕು ಅನ್ನೋದು ನನ್ನ ಅವರ ಹಿತದೃಷ್ಟಿಯಲ್ಲಿ ನಾನು ಅದನ್ನು ನಿಮ್ಮ ಮೂಲಕ ಸಲಹೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ ಟೈಮ್ ತೆಗೆದುಕೊಂಡು ಇದನ್ನೇ ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡೋದು ಸೂಕ್ತ ಅಂತ ನಾನು ಭಾವಿಸ್ತೇನೆ ಎಚ್ ಐ ವಿಲೂ ಸಹ ಇಷ್ಟೆಲ್ಲ ಅರಿವು ಮೂಡಿದ್ರು ಸಹ ಭಾಳಷ್ಟು ಕಡೆ ಆ ಒಂದು ಬಹಿಷ್ಕಾರಗಳ ಜೊತೆಗೆ ಸಾಮಾಜಿಕ ಪಿಡುಗಾಗಿ ಹೊರ ಬಿಂಬಿತವಾಗಿರೋದನ್ನು ನಮ್ಮ ಸರ್ಕಾರ ಭಾಳಷ್ಟು ಹೆಸರಿ ಇದನ್ನು ಯಾವ ರೀತಿ ಸುಧಾರಣೆ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಒಬ್ಬ ಕ್ಷೇತ್ರದ ಶಾಸಕನಾಗಿ ಜನರ ಭಿಕ್ಷೆಯಲ್ಲಿ ನಾವೆಲ್ಲ ಆಯ್ಕೆ ಆಗೋಂಥ ಸಂದರ್ಭದಲ್ಲಿ ನಮ್ಮ ಮನೋಭಾವನೆ ಜನರ ಸೇವೆ ಕಡೆ ಇರಬೇಕು ಅಂಥದ್ರಲ್ಲಿ ಏನು ಎಚ್ ಐ ವಿ ಬಂದಿರೋಂಥ ರೋಗಿಗಳನ್ನು ದುರ್ಬಳಕೆ ಮಾಡಿರೋಂಥ ವಿಚಾರವನ್ನು ಕೇಳಿ ವಿಷಾದಿನೀಯ ಆ ಲೇಡಿ ತನ್ನನ್ನು ಅನಿ ಟ್ರ್ಯಾಪ್ಗೆ ಯಾವ ರೀತಿ ಬಳಸ್ಕೊಂಡಿದ್ದಾರೆ ಅನ್ನೋದನ್ನು ಸಹ ಮಾಧ್ಯಮದ ಮೂಲಕ ನೋಡಿದ್ದಂಥದ್ದನ್ನು ನೋಡಿ ಭಾಳ ನೋವಾಯಿತು ಅದರ ಜೊತೆಗೆ ಆ ಲೇಡಿಯ ರಕ್ತವನ್ನು ಕಲೆಕ್ಟ್ ಮಾಡಿಕೊಂಡು ರಾಜಕೀಯದ ವಿರೋಧ ಪಕ್ಷದ ಒಂದು ಗದ ಪ್ರವಾಹ ಮಾಡಬೇಕು ಅಂತ ಒಂದು ಪ್ರಯತ್ನವನ್ನು ಸಹ ನರೇಶನು ಹೇಳಿದ್ರು ಹೇಳಿದರು ಇವತ್ತು ಯಾವುದೇ ಒಂದು ಬ್ಲಡ್ ಎಚ್ ಐ ವಿ ಪೇಷಂಟಿಂತ ಕಲೆಕ್ಟ್ ಮಾಡಿದ್ರೆ ವೈರಸಸ್ಸು ಹಾಫ್ ಆ್ಯನ್ ಅವರು ಲೈವ್ ಇರುತ್ತೆ ಅದನ್ನು ತೆಗೆದು ಕ್ಯಾನುಲಾ ಮೂಲಕ ಪ್ರಿಕ್ ಮಾಡಿದ್ರೆ ಚಾನ್ಸಸ್ ಆಫ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಎಚ್ ಐ ವಿ ಗೆಟಿಂಗ್ ಇನ್ಫೆಕ್ಟೆಡ್ ಇಸ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಶೇಕಡವಾರು ಆ ಒಂದು ವ್ಯಕ್ತಿ ವಿಕ್ಟಿಮು ಪಾಸಿಟಿವ್ ಆಗೋ ಅಂಥ ಚಾನ್ಸಸ್ ಇರುತ್ತೆ ಅಂಥ ಒಂದು ಮೆಥಡಲ್ಲಿ ಗುಂಪುಗಳಲ್ಲಿ ನಡೆದಂಥ ಕಾರ್ಯಕ್ರಮಗಳಲ್ಲಿ ಇವತ್ತು ಅವರು ಅಪಾದನೆ ಮಾಡಿರುವಂಥದ್ದು ಆರು ವರ್ಷಕ್ಕೊಬ್ಬ ಬಿ ಜೆ ಪಿ ಮುಖಂಡರ ಮೇಲೆ ಅವರಿಗೆ ಕೋಪ ಬಂದು ಮುನರತ್ನವರು ಆಜ್ಞೆ ಮೇರೆಗೆ ಎಚ್ ಐ ವಿನ ಟ್ರಾನ್ಸ್ಲಿಷನ್ ಮಾಡಲಿಕ್ಕೆ ಹೋದಂಥದ್ದನ್ನು ಒಂದು ಕಡೆ ವಿಚಾರಕ್ಕೆಪಟ್ಟೆ ಭಾಳಷ್ಟು ಜನ ವಿರೋಧ ಪಕ್ಷದವ್ರಿಗೆ ಯಾವ ರೀತಿ ಈ ಒಂದು ಕಾಯಿಲೆನ ಅರಳಿಸ್ಬೇಕು ಅಂತ ಪ್ರಯತ್ನವನ್ನು ಮಾಡಿರೋಂಥದ್ದನ್ನು ಕೇಳ್ಪಟ್ಟೆ ತಮಗೆಲ್ಲ ನನ್ನ ಒಂದು ಮನವಿ ಏನು ಅಂತಂದರೆ ಇವತ್ತು ಇಂಥ ಒಂದು ಮನೋಭಾವನೆ ಇರುವಂಥ ಒಬ್ಬ ಕ್ಷೇತ್ರದ ಶಾಸಕನಾಗಿ ಭಿಕ್ಷೆ ಜನರ ಮತ ಭಿಕ್ಷೆಯಲ್ಲಿ ನಾವೆಲ್ಲ ಆಯ್ಕೆಯಾದಂಥ ಸಂದರ್ಭದಲ್ಲಿ ಇದು ಇದೇನಾದರೂ ಸತ್ಯವಿದ್ದಲ್ಲಿ ಇದು ಎಷ್ಟು ಸಮಾಜಕ್ಕೆ ಯಾವ ರೀತಿ ದುಷ್ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವೆಲ್ಲ ಆಲೋಚನೆ ಮಾಡಬೇಕು ಆದ ಕಾರಣ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ನಾವೆಲ್ಲ ಹೋಗಿ ನಿಯೋಗ ಹೋಗಿ ಏನು ದಿನ ಒಕ್ಕಲಿಗರ ಮಹಿಳೆಯ ಬಗ್ಗೆ ಅವಾಚ್ಯ ಶಬ್ದ ಅಸಭ್ಯ ಸಬ್ ಶಬ್ದವನ್ನು ಉಪಯೋಗಿಸುವಂಥದ್ದು ಅಸಂವಿಧಾನಿಕವಾದಂಥ ಪದ ಬಳಕೆ ಮಾಡಿರುವಂಥದ್ದು ದಲಿತರ ಮೇಲೆ ಹೇಳಿಕೆಯನ್ನು ಕೊಟ್ಟು ನಿಂದಿಸುವಂಥದ್ದು ಇದೆಲ್ಲರ ವಿಚಾರದಲ್ಲಿ ತಾವು ಹೆಚ್ಚಿನ ಕ್ರಮವನ್ನು ಜನ್ಮಿಸಬೇಕು ಅಂತೇಳಿ ಎಸ್ ಐ ಟಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದಂತಿದ್ದಂತೆ ಇವತ್ತು ನಮ್ಮ ಸರ್ಕಾರ ಎಸ್ ಐ ಟಿ ಮಾಡಿದೆ